ಭಾವಿಸಬಾರ್ದು. ನಾನು ಪ್ರಾರಂಭದಲ್ಲೇ ಹೇಳ್ಬಿಡ್ತೀನಿ, ಲೈವ್ಗೆ ನಾನು ಹೆಚ್ಚು ಬರೋದಕ್ಕಾಗಲ್ಲ. ವೀಡಿಯೋಗಳು ಒಂದಲ್ಲ ಬೇಕಿದ್ರೆ ಎರಡೆರಡು ಸರಿ ಮೂರು ಮೂರು ಸರಿ ನೋಡಿ ನಾನು ನಿಮಗೆ ವಾಚ್ ಅವರ್ಗೆ ಸಪೋರ್ಟ್ ಮಾಡ್ತೀನಿ. ಅರೆ ಫ್ರೀ ಇದ್ದರೆ ಖಂಡಿತ ಎಲ್ರಿಗೂ ನಾನು ಲೈವ್ಗೆ ಬರ್ತೀನಿ, ಇಲ್ಲ ಅಂದರೆ ಅನ್ಯತಾ ಭಾವಿಸಬಾರ್ದು. ವಿಡಿಯೋ ನೋಡಿ ನಾನು ವಿಡಿಯೋ ರಿಲೇಟೆಡ್ ಕಾಮೆಂಟ್ನ ಖಂಡಿತ ಹಾಕ್ತೀನಿ. ಜಯಶ್ರೀ ಸಿಸ್ಟರ್, ಊಟ ಆಯಿತಾ? ಜಯಶ್ರೀ ಸಿಸ್ಟರ್, ಯಾವ್ದಾದ್ರು ನಂದೊಂದು ವಿಡಿಯೋ ನೋಡಿ ಕಾಮೆಂಟ್ ಹಾಕಿ, ನಾನು ನಿಮ್ಮದು ನಾಳೆ ಸ್ವಲ್ಪ ವೀಡಿಯೋಗಳು ನೋಡ್ತೀನಿ. ಕಲಾಕುಂಚ ಬ್ರದರ್ದು ನಾಳೆ ನೋಡ್ತೀನಿ, ನಿಮ್ಮದು ನಾಳೆ ನೋಡ್ತೀನಿ, ಮತ್ತು ನಮ್ಮದು ಆಯುರ್ವೇದ ಸಿಸ್ಟರ್ದು ಕೂಡ ನೋಡ್ತೀನಿ ಅಂತ ಹೇಳಿದ್ದೀನಿ, ಅವ್ರದ್ದು ನೋಡಬೇಕು ನಾಳೆ. ಮತ್ತು ನೇತ್ರದು ಸ್ವಲ್ಪ ವಿಡಿಯೋ ನೋಡಬೇಕು. ನೇತ್ರ ಏನೇನೋ ಹಾಕಿದ್ದಾರೆ, ನೆನ್ನೆ ನೋಡಿದೆ ನಾನು. ಅವರು ಏನು ಫ್ರೂಟ್ಸ್ ಎಲ್ಲ, ಫ್ರೂಟ್ಸ್ ಕೇಕ್ ಮಾಡೋದು ತುಂಬ ಚೆನ್ನಾಗಿ ಹಾಕಿದ್ರು, ನೋಡಿದೆ. ಮೀ ಆ್ಯಂಡ್ my partner, ನಿಮ್ಮ ಕಣ್ಣ ಕಣ್ಣ ಸಲಿಗೆ ಅದು ಚೆನ್ನಾಗಿದೆ. Thank you brother, thank you. ಕಣ್ಣ ಕಣ್ಣ ಸಲಿಗೆ ಅದು. ಅಕ್ಷತ, ನನಗೆ ಮಾಡೋದು ಹೇಳ್ಕೊಡ್ಬೇಕಪ್ಪ. ಈ ನನಗೆ ಫ್ರಂಟ್ ಕ್ಯಾಮ್ರಾ ರಿಸ್ಕ್ ಆಗ್ತಿದೆ ಚಿನ್ನಿ. ಬೆಳಗ್ಗೆಯಿಂದ ಎಲ್ಲ ಡ್ರೈವಿಂಗ್ ಎಲ್ಲ ಮಾಡಿರ್ತೀವಿ, ಕಣ್ಣು ಉರಿ ಬರುತ್ತೆ. ಸೊ ಅದಕ್ಕೆ ಬ್ಯಾಕ್ ಕ್ಯಾಮ್ರಾ ಇಟ್ಟು ಅದು ಫೋಟೋ ಹಾಕ್ಬಿಟ್ರೆ ನಮ್ಗೆ ಈಸಿ ಆಯಿತು. ಸಿಸ್ಟರ್, ನಾನು ಕಾಮೆಂಟ್ ಹಾಕುತ್ತೇನೆ. ಹಾಂ ಪುಟ್ಟಿ, ಜಯಶ್ರೀ ಸಿಸ್ಟರ್ ಹಾಕಿ, ನಾನು ನಿಮ್ಮದು ನಾಳೆ ವಿಡಿಯೋ ನೋಡ್ತೀನಿ. ಏನಮ್ಮ ಹೇಳಿಕೊಡ್ಬೇಕು ಪುಟ್ಟಿ? ಫೋಟೋ ಹಾಕಿ ಲೈವ್ ಮಾಡೋದು ಹೇಳ್ಕೊಡಪ್ಪ ನನಗೆ. ನಮ್ಮದು ವಿಡಿಯೋ ಬರಬಾರ್ದು, ಫೋಟೋ ಹಾಕಿ ಮಾಡ್ತಾ ಇದ್ದೀರಲ್ಲ. ಇವತ್ತು ತುಂಬ ಜನದ ನೋಡಿದೆ, ನಮ್ಮ ಸಿರಿ ಬೇಬಿನೂ ತುಂಬ ಒಳ್ಳೆ ಫೋಟೋ ಹಾಕಿದ್ರು. ನೀನು ಕೂಡ ಒಳ್ಳೆ ಫೋಟೋ, ನಿನ್ನೆ ಮಸ್ತಿತ್ತು. ಇವತ್ತು ಅಪ್ಪಾಜಿ ಅಕ್ಕ, ಸಾರಿ ಅಣ್ಣ ಅಕ್ಕದು ಫೋಟೋ ಹಾಕಿರಿ. ಅಣ್ಣ ಅಕ್ಕ ಮೀನ್ಸ್ ನಿಮ್ಮ ಪೇರೆಂಟ್ಸ್ದು ಚೆನ್ನಾಗಿತ್ತು ಅದು. ಇವಾಗ ಹೇಳ್ಕೊಡ್ತೀನಿ ಮಾಡಿ. ಹಾಂ ಹೇಳ್ಕೊಡಪ್ಪ ಹೇಗೆ ಹಾಕಬೇಕು ಅದನ್ನು ಅಂತ. ನಾನಂತೂ ಪ್ರತಿದಿನ ಒಂದೊಂದು ಕಲಿತಾ ಇದ್ದೀನಿ, ಎಲ್ಲರಿಂದ ಕಲಿತಾ ಇದ್ದೀನಿ. Thank you Jayashree sister support ಮೆಸೇಜ್ಗೆ thank you. ಅಮ್ಮ ಇವಾಗ ವಾಟ್ಸಪ್ನಲ್ಲಿ ಒಂದು ಫೋಟೋ ಕಳಿಸಿದ್ದೀನಿ ನೋಡಿ. ಹಾಂ ಪುಟ್ಟಿ, ಒಂದೇ ನಿಮಿಷ. ಪುಟ್ಟಿ ಪುಟ್ಟಿ ನೋಡಿದೆ ಪುಟ್ಟಿ ಅದು. ಹಾಂ ಕಲಾಕುಂಚ ಬ್ರದರ್, ಅದೇ ರೀತಿ ಮಾಡ್ಬೇಕು. ನನಗೆ ಸಾಕಾಗ್ಬಿಟ್ಟಿದೆ ಈಗ ಫ್ರಂಟ್ ಕ್ಯಾಮ್ರಾ ಇಟ್ಟು ಇಟ್ಟು.
ಪುಟಿ ಎಲ್ಲಿದೆ ಇದು ಚಿಹ್ನೆ? ಅದಿಲ್ವಲ್ಲ. ಲೈವ್ ಪ್ರಾರಂಭ ಮಾಡಿದಾಗ ಹಾಕ್ಬೇಕಪ್ಪ ಅದು. ಹಾಂ, ನೋಡಿದೆ ಚಿನ್ನಿ, ಬಟ್ ಲೈವ್ ಪ್ರಾರಂಭ ಮಾಡಿದಾಗ ಬರುತ್ತೆ ಅದು ಅಲ್ವಾ? ಅದಿಲ್ಲ ಪುಟ್ಟಿ, ನನ್ನ ಹತ್ರ ಚಿಹ್ನೆ ಬಂದಿಲ್ಲ ನೋಡು. ಈಗ ನಾನು ಹಾಕ್ತೀನಿ ನಿನಗೆ. ಲೈವ್ ಆನ್ ಇರುವಾಗನ ಇವಾಗ ನೋಡಿ, ಇವಾಗಿಲ್ಲ ಪುಟ್ಟಿ ಅದು. ನಾ ಐದೇ ಚಿಹ್ನೆ ನನ್ನ ಹತ್ರ ಇರೋದು. ಈಗ ಕಳಿಸ್ತೀನಿ, ವಾಟ್ಸಪ್ ಮಾಡಿದ್ದೀನಿ ನೋಡಪ್ಪ, ಚಿಹ್ನೆ ಇಲ್ಲ ಇಲ್ಲಿ. ಫ್ರಂಟು ಬ್ಯಾಕ್ ಕ್ಯಾಮ್ರಾದ ಚಿಹ್ನೆ ಇದೆ, ಮೈಕ್ ಇದೆ, ಅದ್ರ ಚಿಹ್ನೆ ಏನೋ ಲೈಟಿಂಗ್ದೊಂದು ಚಿಹ್ನೆ ಇದೆ, ಅದ್ರ ಪಕ್ಕ ಒಂದು ಬಾಕ್ಸ್ ಥರ ಇದೆ, ಇನ್ನೊಂದು ಏನೋ ಅದು ಆ್ಯರೋ ಮಾರ್ಕ್ ಥರದ್ದೊಂದು ಚಿಹ್ನೆ ಇದೆ. ಐಡಲ್ ಇರೋರು ಒಂದು ಲೈಕ್ ಕೊಡಿ ದಯವಿಟ್ಟು. ಹೌದಪ್ಪ, ನಾಲ್ಕನೇದ.